ನೋಡ್ರಂಗಜ್ಜಿ ಎಂತ ದೊಡ್ಡ ಛತ್ರ ಮಾಡೋರೆ ಮದ್ವೆಗೆ. ಡೆಕೋರೇಷನ್ ನೋಡಜ್ಜಿ ಹೆಂಗೈತೆ. ಅಬ್ಬಾ ಒಳ್ಳೆ ಹೆಂಗೈತೆ ಅಲ್ಲೇನಜ್ಜಿ, ಒಳ್ಳೆ ಅರಮನೆ ಇದ್ದಂಗೆ ಐತೆ. ತಗ ತಗ ಮಿಂಚು ತಂಗೆ ಛತ್ರ. ಹ್ಞೂ ಕಣ ಶಾಂತಿ, ಬೋಲ್ ಚೆನ್ನಾಗೈತೆ ಛತ್ರ ಮಾತ್ರ ಕಣ. ಹ್ಞೂ ಚೆನ್ನಾಗಿ ಎಲ್ಲ ಏನೋ ಅಲಂಕಾರ ಮಾಡ್ಬಿಟ್ಟಾರ ಹೂವು ಒಳ್ಳೆ ತರ್ತಾರ ಹೂವು ಹಾಕಿ. ಹ್ಞೂ ಅವ್ನಿಗೆ ದುಡ್ಗೇನು ಕಮ್ಮಿನೇ ಬಿಡು, ಮಾಡಿ ಮಾಡ್ತಾನೆ. ಒಬ್ಬಳೆ ಮಗಳು, ಹೆಂಗೆ ಗಂಡಿಲ್ಲ ಇನ್ನೊಂದು ಹೆಣ್ಣಿಲ್ಲ ನೀನು. ಹ್ಞೂ ಬಾರಂಗಜ್ಜಿ, ಅಲ್ಲೆಲ್ಲ ಚೇರ್ ಖಾಲಿ ಇದಾವೆ ನೋಡಿ, ಜಾಗ ಹುಡಿಕೊಂಡು ಕುತ್ಕೊಳ್ಳೋಣ ಬಾ. ಈಗ ಗಂಡಿನ ಕಡೆ ಬಂದರೆ ಮತ್ತು ನಮಗೆ ಜಾಗ ಇಲ್ಲಂಗಾಗುತ್ತೆ. ಗಂಡರ್ದಿನ್ನೂ ಬಸ್ ಬಂದಿಲ್ವಂತೆ, ಹೆಣ್ಣವ್ರು ಅಷ್ಟೇ ಫಸ್ಟ್ ಬಂದಿರೋದು. ತಿರ್ಗಿ ಅವ್ರು ಬಂದ್ಬಿಟ್ರೆ ಅವ್ರು ತಡ ತಡ ನುಗ್ಬಿಡ್ತಾರೆ. ಇವಾಗ ನೋಡಿ ಕುತ್ಕೊಳ್ಳೋಣಲ್ಲೆಲ್ಲ ನಾವು ಹೋಗಿ, ಕಾಲು ನೋವು ಆಗ್ಬಿಟ್ಟೆ ನಂಗಂತೂ. ಹ್ಞೂ ಕಣೆ ಶಾಂತಮ್ಮ, ನಂಗೂ ನೋವು ಬಸ್ನಾಗೆ ದೂರ ನೋಡು, ಬಸ್ನಾಗೆ ಬಂದು ಮೈ ನೋವಾಗ್ಬಿಟ್ಟೆ ಕಣೆ. ಹ್ಞೂ ನೋಡಿ ಹೋಗಿ ಎಲ್ಲ ಚೇರ್ ನೋಡ್ಕೊಂಡು ಕುತ್ಕೊಳ್ಳೋಣ. ಅಜ್ಜಿ ಆ ಕಡೆಗೂ ಕುತ್ಕೊಳ್ಳೋಣ ನೋಡಿ, ಇಲ್ಲಿ ಲಾಸ್ಟ್ನಾಗ ಆ ಕಡೆ ಒಂದು ಕಡೆ ಸೈಡಿಗೆ ಕುತ್ಕೊಳ್ಳೋಣ. ಅಲ್ಲಿ ಕುತ್ಕೊಂಡ್ರೆ ಇಕ್ಕಟ್ಟಾಗಲ್ಲೇನಿಲ್ಲ, ನಮ್ಮ ಗಾಳಿನೂ ಬರ್ತೈತೆ. ಯಾರನ್ನ ಬಂದರ್ನು ನೋಡೋಕ್ಕೂ ಮಾತಾಡ್ಸೋಕ್ಕೂ ಚೆನ್ನಾಗಿರ್ತೈತೆ. ನೋಡಿ ಅತ್ಲಾಗ ಹೋಗೋಣ. ಏನು ಸುಮ್ಮನೆ ಕುತ್ಕೊಳ್ಳ ಮನೆ ಶಾಂತಿ, ನೀನು ನಾವು ಅಲ್ಲಿಂದ ದೂರದಿಂದ ಬ ಬಸ್ಸ ಮೈನ ಮಾಡ್ಕೊಂಡು ಬಂದಿದ್ದೀವಿ, ಅಲ್ಲೆಲ್ಲ ನಮ್ಮ ಮೂಲೆ ಕುತ್ಕೊಬೇಕಂತೆ. ನಡಿ ಮುಂದೆ ಸಿಟಿಗೆ ಕುತ್ಕೊಂಡ್ರೆ ಗಂಡೇನೋ ಚೆನ್ನಾಗಿ ಕಾಣಿಸ್ತವೆ, ಅವನು ನೋಡ್ಬೋದು, ಅಲ್ಲಿ ಫೋಟೋ ತೆಗೆಸ್ಕೊಂಡು ನೋಡ್ಬೋದು. ಫೋಟೋ ತೆಗೆದು ನಾವು ಬರ್ತೀವಿ ನೋಡಿ ಹೋಗೋಣ. ನೀ ಒಳ್ಳೆ ಮೂಲ್ಗೆ ಹೋಗೋಣ ಅಂತೀಯ, ಮದ್ವೆಗೆ ಬಂದಿದ್ಕನ ಬೇಡ, ಫೋಟೋ ತೆಗೆಸ್ಕೊಂಡು ಫೋಟೋ ತೆಗಿದ್ರೆ ನೆನಪಿಸ್ಕೊಂತಾರೆ, ಆಗ ರಂಗಜ್ಜಿ ಬಂದಿತ್ತಾಗ ಶಾಂತಕ್ಕೆ ಬಂದಿತ್ತು ಅಂತ. ಹ್ಞೂ ನೋಡಿ ಮುಂದೆ ಸೀಟ್ಗೆ ಹೋಗೋಣ, ನೀನು ಒಳ್ಳೆ ಶಾಂತಿ.
ಏನ್ ರಂಗಜ್ಜಿ, ಶಾಂತಕ್ಕ ನಿಂತ್ಕೊಳ್ರಿ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಊರಾಗೆಲ್ಲ ಚೆನ್ನಾಗಿದ್ದೀರಾ? ರಂಗಜ್ಜಿ ತಾತ ಚೆನ್ನಾಗೈತೆ ರಂಗಜ್ಜಿ. ಶಾಂತಕ್ಕ ಅಣ್ಣ ಯಾರು ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ? ಬಂದಿಲ್ಲ ಅವ್ರ್ಯಾರು ಮದ್ವೆಗೆ? ನೀವು ಯಾವಾಗ ಬಂದ್ರಿ?
ಹ್ಞೂ ಚೆನ್ನಾಗಿದ್ದೀವಮ್ಮ ಕುಸುಮ. ಅದೇ ನಾವು ಊರಾಗಿಂದ ಬಸ್ ಬಂತಲ್ಲ, ಆ ಬಸ್ಸಿಗೆ ಬಂದ್ವಿ. ನೀವು ಯಾವಾಗ ಬಂದ್ರಿ, ಎಷ್ಟೊತ್ತಿಗೆ ಬಂದ್ರಿ, ಹುಡುಗಿ ಯಾವಾಗ ಕರ್ಕೊಂಬಂದ್ರಿ?
ಅದೇ ರಂಗಜ್ಜಿ, ನಾವು ಮಧ್ಯಾಹ್ನನೇ ಬಂದಿದ್ವಿ. ಬಂದು ಇಲ್ಲೇನ ಎಲ್ಲನ ಶಾಸ್ತ್ರ ಮಾಡಿವಿ, ಒಳಕ್ಕಿ ಒಯ್ಯೋದು, ಆಮೇಲೆ ಗಂಗಮ್ಮನ್ ಮಾಡೋದು, ಚಪ್ರಶಾಸ್ತ್ರ ಅವೆಲ್ಲ ಇಲ್ಲೇ ಮಾಡಿವಿ. ನಮ್ಮ ಅಯ್ಯಪ್ಪ ಮ ಅಲ್ಲೇ ಮಾಡೋಣ ಬೆಂಗಳೂರಾಗೆ ಅಂತ ಹೇಳಿತು. ನಾನು ಬೆಂಗಳೂರಾಗಾದ್ರೆ ಚೆನ್ನಾಗಿರಲ್ಲ, ಛತ್ರದಾಗಾದ್ರೆ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಅಲ್ಲೇ ಮಾಡೋಣ, ಈ ಫೋಟೋಶೂಟ್ ಎಲ್ಲ ಚೆನ್ನಾಗಿರುತ್ತೆ ಛತ್ರದಾಗಾದ್ರೆ ಅಂತ ಇಲ್ಲಿಗೆ ಕರ್ಕೊಂಬಂದು ಇಲ್ಲೇ ಮಾಡಿವಿ. ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂದಿದ್ವಿ ಕಣಜ್ಜಿ. ನೀವೇ ಯಾರು ಊರಾಗ್ಲಾರು ಒಬ್ರನ ಬರಲಿಲ್ಲಮ್ಮ ಶಾಸ್ತ್ರ ಮಾಡೋಕ್ಕೆ, ಬರೀ ನಾವು ನಮ್ಮ ಸಂಬಂಧಿಕರು ಅಷ್ಟೇನ.
ಅಲ್ಲ ಕಣಕ ಕುಸುಮಕಯ್ಯ, ನೀವು ಒಬ್ರನ್ನ ಊರಕ್ಕೆ ಬಂದು ಯಾರಿಗೂ ಹೇಳಲೇ ಇಲ್ಲ ಮಧ್ಯಾಹ್ನನೇ ಬರ್ರಿ ಅಂತ. ಬಂದಿರೆ ನಾವೆಲ್ಲ ಬರ್ತಿಲ್ಲ ಊರಾಗ್ಲರ್ಬೇಕಾರೆ ಇನ್ನೊಂದು ಬಸ್ಸಿನ ಜನ ಬರ್ತಿದ್ವಿ, ಮಧ್ಯಾಹ್ನನೇ ಬರಮ್ಮ ಹಿಂಗೆ ಶಾಸ್ತ್ರ ಮಾಡಬೇಕು ಅಂದಿದ್ರೆ. ನೀವು ಒಬ್ರನ್ನ ಕಾರ್ ಕೊಟ್ಟೋಗಿದ್ದು ಕೊಟ್ಟೋಗಿದ್ದೆ, ಒಬ್ರನ್ನ ಬರಲಿಲ್ಲ, ಅಥವಾ ತಲೆನೇ ಹಾಕಲಿಲ್ಲ. ಹ್ಞೂ ನಮಗೂ ಏನು ಹೇಳಲಿಲ್ವಲ್ಲ ನೀವು ಇಲ್ಲಿ ಛತ್ರದ ಶಾಸ್ತ್ರ ಮಾಡ್ತೀವಿ ಅಂತ. ನಿಮ್ಮ ಯಪ್ಪ ಅಲ್ಲೇ ನಾವು ಬೆಂಗಳೂರಿಗೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಒಂದು ಸತಿ ರಿಸೆಪ್ಷನಿಗೆ ಕರ್ಕೊಂಬರ್ತೀವಿ ಅಂತ ಹೇಳ್ತು. ಅದಕ್ಕೆ ನಾವು ಬಸ್ ಸಾಯಂಕಾಲ ಬಸ್ಸಿಗೆ ಬಂದ್ವು ಅಮ್ಮ. ಹ್ಞೂ ನೀವು ಮಧ್ಯಾಹ್ನ ಒಂದು ಬಸ್ ಕಳ್ಸಿದ್ರೆ ನಾವು ಮಧ್ಯಾಹ್ನನೇ ಬರ್ತಿರ್ಲಿಲ್ವೇ?
ಬಿಡಕ್ಕ ಹೋಗ್ಲಿ ಅಂತ, ಇನ್ನೇನು ಮುಗ್ದೋಗೈತೆ. ಈಗನ ಬಂದಿದ್ರಲ್ಲ ಸದ್ಯಕ್ಕೆ, ನಾವು ಯಾರು ಓಡಾಡ್ಕೊಂಡು ಊರಾಗ ಕರೀಲಿಲ್ಲ, ಜನ ಬರ್ತಾರೋ ಹೆಂಗ ಊರಾಗ್ಲಾರು ಅನ್ಕೊಂಡಿದ್ವಿ, ಹೆಂಗ ಒಂದು ಬಸ್ಸಿನ ಜನ ಬಂದಿದ್ದೀರ. ಏನು ಅನು ಬೇಜಾರು ಮಾಡ್ಕೊಂಬಿಟ್ರಿ, ಏನೋ ತಪ್ಪು ತಿಳ್ಕೊಂಬಿಟ್ರಕ್ಕ, ಇವಳಿಗೇನಿಂತ ದೌಲತ್ತು ಊರಕ್ಕೆ ಬಂದು ಕರೀಲಿಲ್ಲ ಅಂತ. ನಿಮಗೆ ಗೊತ್ತಲ್ಲ ನಾವು ಬೆಂಗಳೂರಾಗಿರೋದು, ಬೆಂಗಳೂರಾಗ ಅಲ್ಲಿ ಮನೆ ಮಠ ಬಿಟ್ಟು ಎಲ್ಲಿ ಊರಾಗ ಬಂದು ಕರೆಯೋಕ್ಕಾಗುತ್ತೆ? ಹಾಂ ನೀನೇ ಹೇಳಕ್ಕ.
ಹ್ಞೂ ನಮ್ಮ ಕುಸುಮ, ನೀವು ಕರೀಲಿಲ್ಲ ಅಂದ್ರೂ ನಾವು ಬರ್ಬೇಕು ಕಣೆ. ನಾವು ಅಣ್ತಮ್ಗಳು ಹಂಗೆಲ್ಲ ಬಿಟ್ಕೊಳಂಗಿಲ್ಲ. ನೀವು ಬೆಂಗಳೂರು ಲೆಕ್ಕಾಚಾರಕ್ಕೆ ಲೆಕ್ಕ ಹಾಕ್ತೀರಾ, ನಾವು ಹಳ್ಳಿ ಜನ ಸಂಬಂಧ ಅಣ್ತಮ್ತನ ಅಂತನ ನೋಡ್ತೀವಿ. ನಾವು ಏನು ಹಂಗೆಲ್ಲ ಅನ್ಕೊಳಕ್ ಹೋಗಲ್ಲ. ಹ್ಮ್, ಬಂತೀವಿ ಬಿಡು. ಇನ್ನು ಮೂರ್ತಕ್ಕೆ ಇನ್ನೊಂದು ಬಸ್ ಕಳಿಸಿರು, ಜನ ಬರ್ತಾರೆ, ಕಳಿಸ್ರಿ ಬೆಳಕಿಗೆ ಬಸ್ಸ. ಹ್ಞೂ ಅವನು ಹೇಳೋನೆ ರಂಗಣ್ಣ, ಬಸ್ ಬರ್ತೈತೆ ಕಣಜಿ ಬಾ ಅಂತ. ಬಾ, ಅದೇನೋ ಮೂರ್ತಕ್ಕೂ ಬಸ್ ಬರ್ತೈತೆ ಬರ್ರಿ ಅಂತ ಹೇಳೋನೆ. ನಮ್ಮ ಅಪ್ಪನೂ ಬರ್ತೀನಿ ಅಂತಿತ್ತು. ಮೂರ್ತಕ್ಕೂ ಜನ ಬರ್ತಾರೆ, ಸುಮ್ಮನಿರು, ಇನ್ನೇನೆ ಅನ್ಕೊಂಬೇಡ.
ಹ್ಞೂನಜ್ಜಿ, ಚತುರ್ಥಗೆ ಹೆಣ್ಣಿನ ಕಡೆ ಜನ ಇಲ್ಲ ಅಂದ್ರೆ ಗಣ್ಣರು ಆಡ್ಕೊಂತಾರೆ, ಅದಕ್ಕೆ ನಾ ಜನ ಬೇಕು. ಹ್ಞೂ ಸರಿಗೆ ಬಂದ್ರು ಸಾಕು, ಬೆಳಗ್ಗೆಗೆ ಏ ಬಸ್ ಕಳಿಸ್ತೀವಿ ಹೇಳು ಊರೊಳಕ್ಕೆ. ಹ್ಞೂ
ಹ್ಞೂ ಸರಿ ಸರಿ ಕುಸುಮ, ಅವಳು ಯಾರು ನೋಡಕ್ ನಿನ್ನಂಗೆ ಅವಳೆ? ನಿನ್ನ ತಂಗಿನೇ?
ಹ್ಞೂ ಕಣಜ್ಜಿ, ನನ್ನ ತಂಗಿನೇ ಹೇಳು, ನನ್ನ ಚಿಕ್ಕ ತಂಗಿ. ಹ್ಞೂ ಚೆನ್ನಾಗಿದ್ದಾಳೆ ನಜ್ಜಿ. ಎಲ್ಲ ನಾನು ನೋಡೋಕ್ಕೆ ನಿನ್ನಂಗೆ ಅವಳೆ ನಿನ್ನಂಗೆ ಅವಳೆ ಅಂತಾರೆ.
ನಿನ್ ತಂಗಿದು ಮದುವೆ ಗಿದ್ವೆ ಮಾಡಿದಾರ ಇನ್ನೂ ಇಲ್ವಾ?
ಅಜ್ಜಿ ಹಾಗೆ ಮದುವೆಗೆ ಆಲೆ ಎರಡು ಮಕ್ಕಳು ತಾಯಿ ಅವಳು.
ಅಕ್ಕ, ನನ್ನ ಹೆಸರು ಶಿಲ್ಪ ಅಂತ, ನಾನು ಮೈಸೂರಲ್ಲಿರೋದು. ನಮ್ಮ ಯಜಮಾನ್ರು ಇಂಜಿನಿಯರು. ನನ್ನ ಮಕ್ಕಳು ಇನ್ನೂ ಒಬ್ಬರು ಫಸ್ಟ್ ಸ್ಟ್ಯಾಂಡರ್ಡು, ಒಬ್ಬರು ಥರ್ಡ್ ಸ್ಟ್ಯಾಂಡರ್ಡು.
ಸರಿ ರಂಗಜ್ಜಿ, ಇನ್ನೂ ಬಂದರೆಲ್ಲ ಮಾತಾಡಿಸ್ಬೇಕು, ಬೇಜಾರು ಮಾಡ್ಕೊಂತಾರೆ. ಊರಲ್ಲೂ ಜನ ಕರೆಯೋಕ್ಕೂ ಬರಲಿಲ್ಲ ಅವಳು, ಇಲ್ಲಿ ಬಂದಾಗಲೂ ಮಾತಾಡ್ಸಲ್ಲ ಅಂತ ತಪ್ಪು ತಿಳ್ಕೊಂತಾರೆ ನನ್ನ ಬಗ್ಗೆ. ಮಾತಾಡಿಸ್ತೀನಿ, ಎಲ್ಲರನ್ನೂ ಮಾತಾಡ್ಸ್ಕೊಂಬರ್ತೀನಿ. ಸರಿ, ನೀವೇನು ಬೇಜಾರು ಮಾಡ್ಕೊಂಬೇಡ್ರಿ, ಫೋಟೋ ತೆಗೆಸ್ಕೊಬರ್ರಿ ರಂಗಜ್ಜಿ. ಹಂಗೆ ಊಟ ಮಾಡಿರಿ, ಊಟ ಮಾಡೋದು ಮರಿಬೇಡ್ರಿ ಆಯಿತಾ? ನಾವು ಹೋಗ್ಲಾ?
ಬರಲ್ಲ ಅಜ್ಜಿ, ಬನ್ನಿ ಫೋಟೋ ತೆಗೆಸ್ಕೊಳ್ಳಿ. ಫೋಟೋ ತೆಗೆಸ್ಕೊಂಡು ಹಂಗೆ ಊಟ ಮಾಡ್ಕೊಂಡು ಹ್ಮ್, ಇಲ್ಲೇ ಮುಂದೆನೇ ಕೂತ್ಕೊಳ್ಳಿ, ಶಾಸ್ತ್ರ ಎಲ್ಲ ಮಾಡ್ತೀವಿ ನೋಡಿರಂತೆ. ನಾವೊಂಥರ ಡಿಫ್ರೆಂಟಾಗಿ ಶಾಸ್ತ್ರ ಮಾಡ್ತೀವಿ. ರಂಗಜ್ಜಿ ಬೋಲೆ ನಾಟ್ಕ ಆಡ್ತಾರೆ ಕಣ್ ರಂಗಜ್ಜಿ, ಗಂಡ ಹೆಂಡ್ತಿನೂ. ಹಾಂ, ನಮ್ಗೊಂದು ಸೊಲ್ಲು ಹೇಳಿಲ್ವಲ್ಲ, ಶಾಸ್ತ್ರ ಇಲ್ಲ ಚತುರ್ಥ ಮಾಡ್ತೀವಿ, ಹಾಂ ಒತ್ತು ಮುಂಚೆ ಬರ್ರಿ ನೀವು ಅಣ್ಣ ತಮ್ಮಗಳು ನಮಗೆ, ಹಾಂ ನೀವು ಇರಬೇಕು ಅಂತ ಒಬ್ಬರನ್ನ ಹೇಳಿಲ್ವಲ್ಲ. ಹಾಂ ಇವರೆಲ್ಲನ ದುಡ್ಡಿಗೆ ಲೆಕ್ಕ ಹಾಕ್ತಾರೆ ಕಣಜ್ಜಿ, ಪ್ರೆಸ್ಟೀಜ್ ಅಂತಾರಲ್ಲ, ಹ್ಮ್, ಚೆನ್ನಾಗಿ ಗ್ರ್ಯಾಂಡಾಗಿ ಒಳ್ಳೆ ಓಡಾಡ್ತಾರಲ್ಲ, ಟಿಕ್ ಟಾಕ್ ಆಗಿ ಆಗ ಹಂಗಂತಾರೆ ಕಣಜ್ಜಿ, ಅಂಥರಿ ಬೆಲೆ ಕೊಡೋರು ಇವರು. ಅಮ್ಮ ಅದು ಟಿಕ್ ಟಾಕ್ ಅಲ್ಲ, ಟಿಕ್ ಟಾಪ್ ಎಂಥದ ಹೇಳೆ ಅಕ್ಕ, ಹಂಗೆ ಬತ್ ಅಂಥರಿಗೆ ಬೆಲೆ ಕೊಡೋದು. ನೋಡಜ್ಜಿ ಬಂದ್ರೆ ಅವ್ರನ್ನ ಅವ್ರ ಕಡೆ ನೆಂಟ್ರುಗಳು ನೋಡಜ್ಜಿ, ಅಫ್ಷಿಯಲ್ಸ್ಗಳು ಎಲ್ಲ ಹೆಂಗೆ ರೆಡಿಯಾಗಿ ಬಂದವ್ರೆ. ನಮ್ಮಂಗೇನು ಮಾಮೂಲಿ ಸೀರೆ ಉಟ್ಕೊಂಬಂದವ್ರೆ ಅಜ್ಜಿ ಅವರು, ಒಳ್ಳೆ ಬಾರ್ಡ್ರ್ ರೇಷ್ಮೆ ಸೀರೆ ಉಟ್ಕೊಂಬಂದವ್ರು ಐದು ಹತ್ತು ಸಾವಿರ ರೂಪಾಯಿನಾಗ. ಅವ್ರ ಮೈ ಮೇಲೆ ಒಡವೆ ನೋಡು ಯಪ್ಪ ಹೆಂಗದಾವೆ, ಅವೇನು ಬಂಗಾರದವು ಗ್ಯಾರಂಟಿವೋ ಒಂದು ಗೊತ್ತಾಗಲ್ಲ ಕಣಜ್ಜಿ. ಅವೇನು ಕೈಯಾಗ ಎರಡೆರಡು ಬಾಳೆ, ಕೊಳ್ಳಾಗ ಒಳ್ಳೆ ದೊಡ್ಡ ದೊಡ್ಡ ಸಾರ, ರಾಮ ಪರಮಂತ ಎಷ್ಟೊಂದು ಹೊಡೆಯಕೊಂಬಂದವ್ರೆ. ನಮ್ಗೆ ಎಲ್ಲಿ ಬಂದತಿ ಈ ಅದೃಷ್ಟ, ಹಿಂಗೆ ರೆಡಿಯಾಗಿ ಬರೋಕನ ನಮ್ಗೆ ಎಲ್ಲಿ ಬರ್ತೈತೆ ರಂಗಜ್ಜಿ. ಹಾಂ ನಾವು ಸುಮ್ಮನೆನ ಹಳ್ಳಿಯರು ಹಳ್ಳಿ ಗೋಮಾರು ಬಂದಂಗೆ ಬರ್ತೀವಿ. ಹ್ಞೂ ಸುಮಾರು ಅದೊಂದು ಸೀರೆ ಉಡ್ಕೊಂಡು ಹತ್ತವರಿಗೆ ಮುಯ್ ಕೊಡೋಕೆ ದುಡ್ಡು ಬಡುತ್ತೀವಿ, ಅದ್ರೊಳಗೆ ಬರೀ ಕೈಗೆ ಬಂದ್ರೆ ನೋಡಜ್ಜಿ ಎಲ್ಲ ಏನು ಸ್ಟೈಲಾಗಿ ಓಡಾಡ್ತಾರೆ. ಹ್ಞೂ ಕಣೆ, ನಾವು ದುಡ್ಡ ಕಸ ಕೊಟ್ರೆ ಇಲ್ಲೊಂದು ಬಟ್ಟೆ ಕೊಟ್ರೆ ಏನು ಕಣ ಆಗುತ್ತೆ? ದುಡ್ಡು ಮತ್ತಿರ ನೂರ ರೂಪಾಯಿಗೆ ದುಡ್ಡು ಕೊಟ್ಟರೆ ಅಧ್ವಾನ ಆಗಲ್ಲ ಅಂತ ನಾವು ತತ್ತೀವಿ. ಮುಯ್ಯ ಅದೇ ದುಡ್ಡಿರೋ ಹೂ ಏನು ಮಾಡ್ತಾ ಗೊತ್ತೆ, ವರ್ಷ ಹೋಗಿ ಒಂದು ಹೂವಿಂದ ಬೇಕಾದ ಬಾಕಿ ಅಂತಾರಲ್ಲ ಅಂತ ತಗೊಂಬಂದು ಕೊಡ್ತಾರೆ. ಅವೇನಮ್ಮ ಹಿಂಗೆ ಇಸ್ಕೊಳೋದು ತೆಗ್ದೇಸೋದು, ಅವಿನ್ನೇನ್ಕೂ ಬರಲ್ಲ, ಉಪ್ಪು ಉಳಿವಲ್ಲ ಅಂತ ಕೊಡ್ತಾರೆ. ಹಂಗಳ ನಮ್ಮ ಅರುಣ ಬಂದವಳೆ, ಇದು ಯಾರ ಜೊತೆ ಬಂದ್ಲು, ಯಾವಾಗ ಬಂದ್ಲಪ್ಪ? ನಮ್ಮ ಬಸ್ಸಾಗೆಲ್ಲೂ ಕಾಣಿಸ್ಲಿಲ್ವಲ್ಲ. ನಾನು ರಂಗಜ್ಜಿ ಒಂದೇ ಸೀಟ್ ಹಾಕೊಂತಿದ್ವಿ, ಹಂಗೂ ಹಿಂದಕ್ಕೆ ತಿರುಗಿ ನೋಡಿವಿ, ಎಲ್ಲ ಕಾಣ್ತಾಳೆ ನಮ್ಮ ಅರುಣಮ್ಮ ಅಂತ. ಏನ್ರ ಬಂದ್ಲಪ್ಪ? ಏ ಅಮ್ಮಣಿ ಅರುಣಮ್ಮ ಏನ್ರ ಬಂದೆ? ಏ ನಿಮ್ಮ ಯಜಮಾನಪ್ಪ ಕರ್ಕೊಂಬಂದೆ?
ಹ್ಞೂ ಅಜ್ಜಿ, ನಮ್ಮ ಮನೆಯವರು ಮತ್ತು ಇನ್ನು ನಮ್ಮ ಮನೆ ಫ್ರೆಂಡ್ಸು ಅವರೆಲ್ಲ ಕಾರಲ್ಲಿ ಬಂದ್ವಿ ನಾವು. ನೋಡ್ರಂಗಜ್ಜಿ, ನಮ್ಮ ಅರುಣ ಅಷ್ಟೊಂದು ಐತೆ, ಅವಳು ಏನು ಸಿಂಪಲಾಗಿ ರೆಡಿಯಾಗಿ ಬಂತವಳೆ. ಅದು ಈಗ ನೋಡಿ ತಿರ್ಬೋಕಿಗಳನ್ನ ಹೆಂಗೆ ಬಂದವೆ. ಆಗ ಸುಮಿತ್ರಮ್ಮ ನೋಡು, ಅವಳಿಗೆ ಏನೂ ಇಲ್ಲ, ಅಷ್ಟು ಗ್ಯಾರಂಟಿ ತಗೊಂಡು ತಗ್ಲಾಕೊಂಡು ಬಂದ್ಬಿಟ್ಟವಳೆ. ಅಬ್ಬಬ್ಬ, ಅವಳು ಸೀರೆ ನೋಡ್ರಂಗಜ್ಜಿ, ಅಬ್ಬಬ್ಬ, ನಾವು ಅವಳ ಸೀರೆಗೆ ಬೆಲೆ ಇಲ್ಲ ನೋಡು. ಹ್ಞೂ ಹೆಂಗೆ ಮಿಂಚುತ್ತವಳೆ ದಗ ದಗ ಅಂತ ಅವಳೇನ. ಹ್ಞೂ ಅದೇ ಪುಟ್ಟಮ್ಮ ನೋಡು, ಆ ಪುಟ್ಟಮ್ಮ ನಿನ್ನೆ ಬಿಡು, ಊರಾಗ ಯಾರೂ ಹಿಡಿಯೋಕ್ಕಾಗಲ್ಲ. ಅಷ್ಟಾಗಿ ಪೆಟ್ಕೇಳು ಓದ್ಕೊಂಬತ್ತಾಳೆ, ಗ್ಯಾರಂಟಿ ಒಡವೆನ ಅವನ್ ತಗೊಂತಾಳೆ ಇಕ್ಕಂತಾಳೆ. ಎಲ್ಗ ನಾವು ಹೊಲ್ಟ್ರಿ ಅವೇ ಬಂಗಾರದವೇ ಅನ್ನೋದಂಗೆ ಅಷ್ಟೇ ಕೊಳ ತುಂಬ ಕೈ ತುಂಬ ತಗ್ಲಾಕೊಂಡು ಹೊಲ್ಟ್ಬಿಡ್ತಾಳೆ. ಅವಳಿಗೆ ಇನ್ನೇನು ಮಾಡೋಕೆ ಯಾಮಿಲ್ಲ ನೋಡು. ಆ ಕೂಲಿ ಮಾಡಿ ದುಡ್ಡೆಲ್ಲ ಇನ್ನೇನು ಬರೀ ಆ ಗ್ಯಾರಂಟಿ ಒಡವೆಗೆ ಹಾಕ್ತಾಳೆ. ಇನ್ನೇನ ನಮ್ಮ ಅರುಣ ನಂಗೆ ಇದ್ದಿದ್ರೆ ಅದೇ ಬಂಗಾರದವೇ ತಗೊಂಡು ಇಕ್ಕಣಳ ಏನಮ್ಮವಳು. ಅದಕ್ಕೆ ಕಣೆ ಹೇಳಿದ್ದು ತುಂಬಿದ್ದು ತುಳ್ಕಲ್ಲ ಅಂತ. ನಿನಗೆ ಗೊತ್ತಿಲ್ವೇ, ಗಾದೆ ಏನೋ ಸುಮ್ಮ ಸುಮ್ಮನೆ ಮಾಡಿಲ್ಲ. ಗಾದೆ ಎಂದಿರು ವೇದ ಸುಳ್ಳಾದ್ರು ಗಾದೆ ಸುಳ್ಳಾಗಲ್ಲ ಅಂತಾರೆ. ನಮ್ಮ ಅರುಣ ನೋಡು ಏನು ಸಿಂಪಲ್ ಬಂದಳು, ಒಂದು ಮಾಂಗಲ್ಯ ಸರ, ಕೈಯಾಗ ಒಂದೊಂದು ಬಳೆ ಅಷ್ಟೇ. ఏంತ ಹುಡುಗಿ ಎಲ್ಲೂ ಸಿಗಲ್ಲ ಕಣ. ಸರಿ ಅಜ್ಜಿ, ರಂಗಜ್ಜಿ, ನಾನು ನಮ್ಮ ಮನೆಯವರು ಅಲ್ಲಿ ಕಾಯ್ತಿರ್ತಾರೆ. ನಾನು ನಿಮ್ಮ ನೋಡಿದ್ಮೇಲೆ ಮಾತಾಡಿಸ್ಕೊಂಡು ಹೋಗೋಣ. ತಿರ್ಗಿ ಮಾತಾಡಿಸ್ಲಿಲ್ಲ ಅಂದರೆ ನೀವಿಬ್ಬರೂ ಬೇಜಾರು ಮಾಡ್ಕೊಂತೀರ. ಈ ಅರುಣ ನೋಡು, ನೋಡಿರು ನೋಡ್ದಳಂಗೆ ಹೋಗ್ತಾಳೆ, ಎಷ್ಟು ದೌಲತ್ತು ಕಾ ಅಂತ ಬೈಕಂತೀರಂತ ಮಾತಾಡ್ಸೋಣ ಅಂತ ಬಂದೆ. ಚಿಂಟು ಚಿಂಟುನ ಕರ್ಕೊಂಬಂದಿದ್ದೀರಾ? ಸುಮ್ಮನೆ ಇರ್ತಾಳ, ಕಿಟಕಿ ಪಡ್ಕೆ ಮಾಡಲ್ವಾ? ಇಲ್ಲ ಅರುಣ, ಮನೆ ಹತ್ರ ಇದ್ದರೆ ಅಷ್ಟೇ ತೀರ್ಕೆ. ಇಲ್ಲೆಲ್ಲ ಬಂದಿತ್ತಾಗೆ ಸೈಲೆಂಟಾಗಿರ್ತಾಳೆ. ನನಗೆ ಅವಳನ್ನೆಲ್ಲೂ ಬಿಟ್ಟು ಹೋಗೋಕೆ ಮನ್ಸಾಗಲ್ಲ ಕಣಮ್ಮ. ಇರೋದೊಂದು ಹುಡುಗಿ ನೋಡು, ಅದಕ್ಕೆ ಕರ್ಕೊಂಬತ್ತೀನಿ. ಮತ್ತೆ ನೀನು ತಪ್ಪು ತಿಳ್ಕೊಂಬೇಡಮ್ಮ, ನಾವು ಏನು ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳಲ್ಲ, ನೀನು ಏನಂತ ನಮಗೆ ಗೊತ್ತು. ಆದರೂ ನೀನು ಸೀರೆ ಉಟ್ಕೊಂಬರ್ಬೇಕಿತ್ತು ಕಣ ಅರುಣ. ಸೀರೆ ಉಟ್ಕೊಂಬಂದಿದ್ರೆ ಒಳ್ಳೆ ಮಹಾಲಕ್ಷ್ಮಿ ಕಣ್ಣಂಗೆ ಕಾಣ್ತಿದ್ದೆ. ನೀನು ಇಂಥವೆಲ್ಲ ಹಾಕೊಂಬರ್ಬೇಡಮ್ಮ ಹೊರಗಡೆಗೆ. ತೀರಾ ಮನೆಗೆ ಹಾಕ, ಇಂಥ ಫಂಕ್ಷನ್ಗಳಿಗೆಲ್ಲ ಬಂದರೆ ಸೀರೆ ಉಟ್ಕೊಂಬ, ಚೆನ್ನಾಗಿ ಕಾಣಿಸ್ತೀಯ. ಹ್ಞೂ ಅಷ್ಟಾಗಿ ಮಸ್ತಾಗಿ ಒಡವೆ ಐತೆ, ಹಾಕೊಂಬರೋದು ಬಿಟ್ಟು ಅದನ್ನೇನು ಬೀರಕ್ಕಿಗೆ ಪೂಜೆ ಮಾಡ್ತೀಯ? ಹಾಕೊಂಡು ಓಡಾಡಬೇಕು ಇದ್ದಾಗ, ಇಲ್ದಾಗ ಸುಮ್ಮನಿರ್ಬೇಕು. ಇಲ್ಲ ಆಂಟಿ, ನನಗೆ ಸೀರೆ ಉಡೋದು ಅಷ್ಟು ಬರಲ್ಲ, ಅಂದರೆ ಇಷ್ಟನೂ ಆಗಲ್ಲ ಕಣ ಆಂಟಿ ನನಗೆ. ಅದಕ್ಕೆ ನಾನು ಹಾಕೊಳಲ್ಲ. ನನಗೆ ಸಿಂಪಲಾಗಿರಬೇಕು ಅಂದರೆ ಇಷ್ಟ. ಅಷ್ಟು ಒಡವೆ ವೈಡೂರ್ಯ ಅವೇನು ನನಗೆ ಇಷ್ಟ ಆಗಲ್ಲ ಕಣ ಆಂಟಿ. ಅದಕ್ಕೆ ನಾನು ಹಿಂಗೆ ಸಿಂಪಲಾಗಿ ಬರ್ತೀನಿ ಇಲ್ಲಿಗೆ ಹೋದ್ರೆ. ಬಿಡಿ ಆಂಟಿ, ನೋಡೋರ್ ಕಣ್ಗೆ ಏನೂ ಹೆಂಗಿದ್ರು ಆಡ್ಕೊಂತಾರೆ, ಹೆಂಗಿದ್ರು ಆಡ್ಕೊಂತಾರೆ. ಅಷ್ಟು ಒಡವೆ ಹಾಕೊಂಬಂದ್ರು ಹಾಕ ಆಡ್ಕೊಂತಾರೆ. ಒಡವೆ ಹಾಕೊಂಬಂದರೆ ಜಾಸ್ತಿ ಒಡವೆ ಹಾಕೊಂಬಂದವಳೆ ತೋರಿಸ್ಕೊಂತಾಳೆ, ಶೋ ಆಫ್ ಕೊಡ್ತಾಳೆ ಅಂತಾರೆ. ಹಾಕೊಂಬಂದಿಲ್ಲ ಅಂದರೆ ನೋಡು ಮಸ್ತಾಗಿದ್ದು ಹಾಕೊಂಬಂದಿಲ್ಲ ಅಂತಾರೆ. ಅದಕ್ಕೆ ನಾನು ಜನಗಳ ಮಾತಿಗೆಲ್ಲ ನಾ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಗಾ ಗಾದಿನೇ ಹೇಳಿದೆ, ಜನ ಅನ್ಸೋಕ್ಕೆ ಜನದ ಕೈಲೂ ಆಗಲಿಲ್ವಂತೆ ಅಂತ. ಆಗ ಹಂಗೆ ಆ ದೇವ್ರನ್ನೇ ಆ ದೇವ್ರಿಗೆ ಆಗಲಿಲ್ಲ ಮೆಚ್ಚೋಕ್ಕೆ, ಇನ್ನು ನಮ್ಮಂಥ ಮನುಷ್ಯ ಕೈಲಾಗ್ತೈತೆ ಬಿಡು, ಹೋಗ್ಲಿ. ಯಾರೇನಾದರೂ ಅಂದ್ಕೊಂಡು ನನಗೆ ಹಿಂಗೆ ಇಷ್ಟ, ಬೇಜಾರು ಮಾಡ್ಕೊಂಬೇಡ್ರಿ, ಹೋಗ್ತೀನಿ. ನಮ್ಮ ಮನೆಯವರು ನಮ್ಮ ಮನೆ ಫ್ರೆಂಡ್ಸು ಕಾಯ್ತಾ ಇದ್ದಾರೆ.
ಈ ಅರುಣ, ರಂಗಜ್ಜಿ, ಶಾಂತಕ್ಕ ಬರ್ರಿ, ಫೋಟೋ ತೆಗಿಸ್ಕೊಳ್ರಿ. ಯಾಕೆ ಅಲ್ಲೇ ನಿಂತಿದ್ದೀರಾ? ಏ ಬರಾಕ ಬೇಗ.
ಬಾರಣ, ಫೋಟೋ ತೆಗೆಸ್ಕೊಳಕ್ಕೆ ಕರಿತಾ ಇದ್ದಾಳೆ ಕುಸ್ಮಕ್ಕ, ಹೋಗಿ ಒಂದು ತೆಗೆಸ್ಕೊಂಡು ಬರೋಣ. ಬಾ, ನಮ್ಮ ಜೊತೆಗೆ ಒಂದು ತೆಗೆಸ್ಕೊಂಡಿವಂತೆ.
ಇಲ್ಲ ಇಲ್ಲ ಆಂಟಿ, ಬೇಜಾರು ಮಾಡ್ಕೊಂಬಿಟ್ಟು ನಾನು ನಮ್ಮ ಮನೆಯವ್ರ ಜೊತೆ ತೆಗೆಸ್ಕೊಂತೀನಿ. ನನಗೆ ಫೋಟೋ ತೆಗೆಸ್ಕೊಳೋದೆಲ್ಲ ಇಷ್ಟ ಆಗಲ್ಲ. ನಾನು ಒಂದು ಜೊತೆ ತೆಗೆಸ್ಕೊಂಡ್ರೆ ಸಾಕು, ನಮ್ಮ ಮನೆಯವ್ರು ಬೇಜಾರು ಮಾಡ್ಕೊಂತಾರೆ ಅವ್ರ ಜೊತೆ ತೆಗೆಸ್ಕೊಂಡಿಲ್ಲ ಅಂದರೆ. ಅದಕ್ಕೆ ನಾನು ಹೋಗ್ತೀನಿ, ನೀವು ಹೋಗಿ ತೆಗೆಸ್ಕೊಳ್ರಿ.
ಸರಿ ಬಾರಂಗಜ್ಜಿ, ನಾವೇ ಹೋಗಿ ಒಂದು ತೆಗೆಸ್ಕೊಂಬರೋಣ. ಫೋಟೋದಾಗಾದರೆ ಮದ್ವೆಗೆ ಬಂದವ್ರೆ ಅಂತ ನಾ ಕುರ್ತಾಗಿರುತ್ತೆ, ಫೋಟೋದಾಗ ನಾ ಇರ್ತೀವಿ. ನಡಿ ಹೋಗೋಣ. ಸರಿ ನಡಿಯಮ್ಮ.
ಅಲ್ವೇ ಶಾಂತಿ, ಇವಾಗ ಅವಳು ಅರುಣ ಏನೇ ಹಿಂಗೆ ಮನೆಗೆ ಮಸ್ತಾಗಿ ಕೊಡವೆ ಐತಿ, ಹಾಕೊಂಬರಕ್ಕಾಗಲ್ವೇ? ಒಳ್ಳೆ ಗುಂಟು ಕವಿ ಬಂದಂಗೆ ಬರ್ತಾಳೆ, ಏನು ಇಲ್ದಾಳಂಗೆ ಏನು ಐತೆ ಇಲ್ವೇ, ಏನು ಸುಮ್ಮ ಸುಮ್ಮನೆ ಐತೆ ಅಂತ ಹೇಳ್ಕೊಂತಾರೆ. ದೊಡ್ಡ ಮನೆ ಅಂದ್ರಿಗೆ ದೊಡ್ಡ ಮನೆಯನ್ನೆಲ್ಲ ನಂಬಕ್ಕಾಗಲ್ಲ ಕಣೆ, ಒಳಗೆ ಉಳುಕಿರ್ತೈತೆ. ಇದ್ದಿರ ಹಾಕೊಂಬತ್ತಿಲ್ವೇ? ಈಗ ನಾನೇ ನಿನ್ನೆ ತಗೊಳಮ್ಮ, ನಿನ್ನ ಮೇಲೆ ನಾವು ಒಡವೆ ಇದ್ದೀರ ಹಾಕೊಂಡ ಹಂಗೆ ಬರ್ತಿದ್ದೆ, ಕೊಳಗೊಂದನ ಹಾಕೊಂಬತ್ತಿಲ್ವೇ? ಈಗ ನಾನೇ ಆಯ್ತು ಒಂದು ಒಡವೆ ಇದ್ದೆ ನಾನು ಹಾಕೊಂಬತ್ತಿಲ್ವೇ? ಹಿಂಗೆ ಬರೀ ಕೂಡ ಕರೆ ಮನೆಗೆ ಬರ್ತಿದ್ನೆ. ಏ ನನ್ಗೆ ಯಾಕೋ ಅನುಮಾನ ಕಣೆ ಶಾಂತಿ, ಒಡವೆ ಐತು ಇಲ್ಲ ಏನನ ಬ್ಯಾಂಕಿಂಗ್ ಕಿಕ್ಕಿರಲ್ಲ ಮಾರ್ಗಿರೋರು, ದೊಡ್ಡ ಮನೆದು ಉಳುಕು ಗೊತ್ತಾಗಲ್ಲ ನಮಗೆ, ಸಣ್ಣರು ನಮ್ಮಂಥವ್ರು ಅನ್ನೋದು ಅದೇ ಗೊತ್ತಾಗುತ್ತೆ. ನೋಡು ಅವ್ರಿಗೆ ಏನು ಸಿಂಪಲ್ ಸಿಂಪಲ್ ಅಂತೇಳಿ ಏನು ಅಟ್ಲೀಸ್ಟ್ ಬಂಗಾರದ ಮಂಗನ ಸರ ಬೇಡ, ಕರಿಮಣಿ ಹಾಕೊಂಬಂದೈತೆ. ಆ ಡ್ರೆಸ್ ನೋಡ್ದೆ ಹಳೇದಿದ್ದಂಗೈತೆ, ಒಂದು ಚೆನ್ನಾಗಿ ಒಂಚೂರು ಮಿಂಚ ಡ್ರೆಸ್ಸನ್ನು ಹಾಕೊಂಬಂದಿಲ್ಲ. ಏನು ಇಲ್ದಳಂಗೆ ಬಂದವಳೆ ಏನಮ್ಮ, ಏನು ಕಾರೊಂದು ಇಕ್ಕೊಂಡವ್ರೆ, ಕಾರಾಗಿ ಸುಮ್ಮನೆ ಓಡಾಡ್ತಾರೆ ಏನು ಕತೆನ ಯಾರಿಗೆ ಗೊತ್ತಮ್ಮ ಅವರ ಉಳುಕು. ನನಗೂ ಹಂಗೆ ಅನ್ಸುತ್ತೆ ಕಣ್ರಂಗಜ್ಜಿ. ಅವಳು ಏ ಹೊರ್ತು ಒಡವೆ ಪಡವೆ ಏನು ಇರಾಕಿಲ್ಲ ಸಾಮಾನ್ಯಕ್ಕೆ, ಸುಮ್ಮನೆ ನಾ ದೊಡ್ಡ ಮನೆ ನೋಡು ನಾವು ಐತೆ ಐತೆ ಅನ್ಕೊಂಡಿದ್ದೀವಿ. ಅದೇ ನೋಡು ಹೆಣ್ಣರ ಅವ್ರ ಆಂಟಿನೂ ಅವ್ರ ಅಮ್ಮನೂ ಅದೇನು ಒಡವೆ ಹಾಕೊಂಡು ಮೈ ತುಂಬ ಒಡವೆ ಹಾಕೊಂಡು ಓಡಾಡ್ತಾರೆ, ಅದೇನು ಬಂಗಾರದ್ದು ಏನು ಗ್ಯಾರಂಟಿ ಕಣಜ್ಜಿ, ಯಾರಿಗೆ ಗೊತ್ತು ಈ ಕಾಲದಾಗೆ ಬಂಗಾರದಗೂ ಗೊತ್ತಾಗಲ್ಲ, ಗ್ಯಾರಂಟಿಗೂ ಗೊತ್ತಾಗಲ್ಲ. ನಾವು ಒಳ್ಳೆ ಜನ ಅವ್ರು ಗ್ಯಾರಂಟಿ ತಗೊಂಡ್ರು ಬಂಗಾರದ್ದು ಅನ್ಕೊಂತೀವಿ ನೋಡು, ಅದಕ್ಕೆ ನಮಗೆ ಗೊತ್ತಾಗಲ್ಲ. ಇವಾಗ ನಾವು ಗ್ಯಾರಂಟಿ ಹೊಡೆದ್ರೆ ಬಂಗಾರ ಮೀರಿಸ್ತಾವಂತೆ ಕಣಜ್ಜಿ, ಬಂಗಾರದ ತಗೊಂಡೋಗಿ ಪಕ್ಕಕ್ಕಿರೋನು ಇದು ಬಂಗಾರ ಅಂತ ಗೊತ್ತಾಗಲ್ವಂತೆ, ಹಂಗಿರ್ತಾವಂತೆ. ಅಜ್ಜಿ ಜೋಡಿ ಚೆನ್ನಾಗೈತಲ್ವೇನಜ್ಜಿ? ಆ ಆಂಟಿ ಅಂಕಲ್ ಎಷ್ಟು ಚೆನ್ನಾಗೈತಾರೆ, ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತಾರೆ. ಮತ್ತು ಆಂಟಿ ಹಾಕೊಂಡಿರೋ ಲೆಹಂಗಾ ಏನು ಸಖತ್ತಾಗೈತಲ್ವೇನಜ್ಜಿ? ಆ ಸಾಮಾನ್ಯಕ್ಕೆ ಒಂದು ಐವತ್ತು ಅರವತ್ತು ರೂಪಾಯಿ ಸಾವಿರ ರೂಪಾಯಿ ಇರಬೇಕು ಕಣಜ್ಜಿ, ಸಖತ್ ಕಾಸ್ಟ್ಲಿ ಅಂತವೆಲ್ಲ ಡ್ರೆಸ್ಸು. ನಾವು ಆಮೇಲೆ ಆ ಆಂಟಿ ಹಾಕೊಂಡ್ರೆ ಸ್ಲಿಪ್ಪರ್ಸ್ ಹೆಂಗೈತೆ ಗೊತ್ತಾ, ಒಳ್ಳೆ ಡೈಮಂಡು ಮಿಂಚುದಂಗೆ ಮಿಂಚುತ್ತೆ ಕಣಜ್ಜಿ, ಎಷ್ಟು ಮ್ಯಾಚಿಂಗು. ಬಳೆಗಳಂತೂ ಚೆನ್ನಾಗಿದ್ದಾವೆ. ನಾನು ಫೋಟೋ ತೆಗೆಸ್ಕೊಳಕ್ಕೆ ಹೋದಾಗ ಬರೀ ಅದನ್ನೇ ನೋಡಿದೆ.
ಏ ಹೇಳತ್ತ ಏನು ಎಷ್ಟು ಸಾವಿರ ರೂಪಾಯಿದು ಡ್ರೆಸ್ ಹಾಕೊಂಡ್ರೇನಂತೆ, ಏನು ಜೋಡಿ ಕ್ಯೂಟ್ ಕ್ಯೂಟಾಗೂ ಇಲ್ಲ ಏನೂ ಇಲ್ಲ. ಆ ಹುಡ್ಗ ನೋಡಿ ಹೆಂಗವನೆ, ಅದೇನೆ ಒಂಚೂರು ಚೆನ್ನಾಗಿಲ್ಲ ಹುಡ್ಗ. ಹುಡ್ಗಿನೇ ಒಂಚೂರು ಕುಳ್ಳಿ ಏನಂಗೆ ಕಾಣ್ತಾಳೆ, ಹುಡ್ಗಿ ಬೆಳಗೈತಾಳೆ, ಆದರೆ ಹುಡ್ಗ ಏನು ಅಂತ ಕಲ್ಲರ್ ಇಲ್ಲ. ನೋಡೋಕ್ಕೆ ಒಳ್ಳೆ ಆ ಗಡ್ಡ ಬಿಟ್ಟಿರೋ ನೋಡಿ ಮ್ಯಾಕೆ ಹೋದ್ ನಂಗೆ, ಅಥವಾ ಅದೇನು ಬಿಡ್ತಾವ ಏನು ಕತೆನೋ. ಅಚ್ಚುಕಟ್ಟ ಶೇವಿಂಗ್ ಮಾಡಿಸ್ಕೊಂಬರಕ್ಕಾಗಲ್ವ ಮದುವೆ ದಿನ? ಆ ಕೂದಲು ನೋಡು ಒಳ್ಳೆ ಜುಬ್ರು ಜುಬ್ರು ಹಂಗೆ ಬೆಳ್ದವೆ. ಅಚ್ಚುಕಟ್ಟ ಕೂದಲು ಕಟಿಂಗ್ ಮಾಡಿಸ್ಕೊಂಬರಕ್ಕಾಗಲ್ಲ, ಏನು ಫ್ಯಾಷನ್ ಏನೋ. ಏ ಜೋಡಿ ಏನು ಚೆನ್ನಾಗಿಲ್ಲ ಕಣಮ್ಮ, ನನಗೇನು ಇಷ್ಟ ಆಗಲಿಲ್ಲ. ಹ್ಞೂ ಹ್ಞೂ ನಮ್ಮ ಶಾಂತಿ, ಈ ಅವ್ರಿಗೆ ಯಾವ್ದ ಬೋಳ್ದವೆ ಮಕ್ಕಿ ಬೆಳ್ಳ ಬೆಳಗ್ಗೆ ಕಾಣಿಸ್ತೈತೆ ಬರೋಣ. ಹ್ಞೂ ಎಲ್ಲ ಲಪ್ಪ ಹೊಡ್ದಂಗೆ ಗಾಡಿಗೆ ಥಾ ಏನಂಗೆ ಅಚ್ಚುಕಟ್ಟಾಗ ಏನು ಅಮ್ಮಂಗೆ ಮಾಮೂಲಿ ಇದ್ದಿದ್ರೆ ಹೆಂಗೆ ಕಾಣಿಸೋಳಂಗೆ ನಾ ಗೊಂಬೆ ಕಾಣಂಗೆ. ನೋ ಅವ್ ಮಗನ ನೋಡೋಕೆ ಚೆನ್ನಾಗೈತಾಳೆ, ಆದರೆ ಮಕ್ಕೆ ಲಪ್ಪ ಹೊಡ್ದಂಗೆ ಐತಿ. ಆ ತುಟಿಗಂತೂ ಒಂದು ಗಾಡಿ ಮೆತ್ತವೆ ನೋಡು, ಆ ತುಟಿ ಕೆಂಪು ಕೆಂಪು ಕಾಣ್ತಾವಳೆ. ಥಾ ಅದೇನು ಮಾಡವ ಏನು ಕತೆನೋ.
ಅಜ್ಜಿ ಅದು ಲಪ್ಪ ಅಲ್ಲ, ಮೇಕಪ್ಪು ಅಂತಾರೆ. ಮೇಕಪ್ ಮಾಡಿದ್ರೆ ಲುಕ್ ಕೊಡೋದು ನಿಮಗೆ ಗೊತ್ತಾಗಲ್ಲ, ಸುಮ್ಮನಿರು. ನೀನು ಹಳೆ ಕಾಲದಂಗೆ ನಾ ಯೋಚನೆ ಮಾಡಬೇಡ. ನಿಮ್ಮ ಕಾಲದಾಗೆ ಒಂದು ಫೇರ್ ಆ್ಯಂಡ್ ಲವ್ಲಿ ಒಂಚೂರು ಪೌಡ್ರ್ ಹಾಕೊಂಬಿಟ್ರೆ ಮುಗೀತಿತ್ತು ಅಷ್ಟೇನಾ. ಈಗ ಹಂಗಲ್ಲ, ಎಷ್ಟೊಂದು ಥರ ಎಲ್ಲ ಬಳಸಿ ಐಟಮ್ಗಳನ್ನ ಮೇಕಪ್ ಮಾಡ್ತಾರೆ, ನಿಂಗೆ ಗೊತ್ತಾ? ಲಿಪ್ಸ್ಟಿಕ್ಕೆಲ್ಲ lipstick matching dress matching lipstick ಹಾಕ್ತಾರೆ, ಅದಕ್ಕೆ ಒಕ್ಕ ಚೆನ್ನಾಗಿ ಕಾಣಿಸ್ತಿರೋದು. ನಿಂಗೆ ಹೆಂಗೆ ಗೊತ್ತು ಸುಮ್ಮನೆ ಕೂತ್ಕ.
ಶಾಂತಿ ಶಾಂತಿ, ಅಲ್ಲಿ ನೋಡಿ, ಆ ಹುಡುಗಿ ನಿಂತವಳಲ್ಲ, ಅವಳು ಎಷ್ಟು ಚೆನ್ನಾಗಿದ್ದಾಳೆ. ಯಾವ್ದಪ್ಪ ಮಗ? ಕೇಳೋಣ ಕೇಳ್ದ ಕಣೆ, ನಮ್ಮ ಗುಂಡಂಗೆ ವಾರ್ಗೆ ಆಗ್ತಾಳೆ. ಅದು ಕೇಳಿ ಕೊಟ್ಟರೆ ಅತ್ತ ಮಾತುಕತೆ ಮಾಡ್ಕೊಂಡು ಮದುವೆನ ಮಾಡ್ಕೊಬೋದು. ಕೇಳೋಣ ಬಾರಿ ಶಾಂತಿ. ಅಜ್ಜಿ, ಹುಡುಗಿಯನ್ನ ಚೆನ್ನಾಗಿದ್ದಾಳೆ. ಆ ಹುಡುಗಿ ಟೌನಾಗ್ಲು ಬೆಂಗಳೂರಿಂದ ಇರಬೇಕು ಸಾಮಾನ್ಯಕ್ಕೆ. ಆ ಮದುವೆ ಹೆಣ್ಣೈತಲ್ಲ, ಆ ಹುಡುಗಿ ಫ್ರೆಂಡ್ ಗಿಂಡಿರ್ಬೇಕೇನೋ, ಆವಾಗಲೇ ಜೊತೆಗಿತ್ತು. ಅವ್ರು ನಿಮ್ಮ ಗುಂಡಂಗೆ ಇನ್ನು ಅನ್ ನಮ್ಮ ಹಳ್ಳಿಗೆಲ್ಲ ಬತ್ತ ಕೊಡ್ತಾರೆ, ನಿಮ್ಮ ಗುಂಡನ್ನೆಲ್ಲ ಹಾಕ್ತಾಳೆ. ನಿಮ್ಮ ಗುಂಡ ಎಸ್ ಎಲ್ ಸಿ ಫೇಲ್ ಆಗಿ ಊರಾಗ ಅಡ್ಡಾಡ್ಕೊಂಡವನೇ ಗುಂಡಂಗೆ ಕೊಡ್ತ ಕೇಳ್ತೈತಂತೆ. ನಡಿಯತ್ತ, ಊಟ ಮಾಡ್ಕೊಂಬರೋಣ, ಊಟ ಗಿಟ್ ಖಾಲಿ ಆದತ್ತ ಆಮೇಲೆ. ಅಮ್ಮವ್, ಅಜಯ್, ನಿಮ್ಮಿಬ್ರು ಬಂದಾಗಿಂದ ನಾನು ನೋಡ್ತಿದ್ದೀನಿ, ಬರೀ ಅವರು ನೋಡಿ ಆಡ್ಕೊಳೋದು, ಇವರು ನೋಡಿ ಆಡ್ಕೊಳೋದು, ಬರೀ ನಿಮ್ದು ಇದೇ ಆತಲ್ಲ ಅಜ್ಜಿ. ನಿಮ್ಮ ನೋಡಿ ಎಷ್ಟು ಜನ ಆಡ್ಕೊಂತಾರ ಏನೋ, ಎಲ್ಲಾರನ್ನೂ ಆಡ್ಕೊಂತಿದ್ದೀರ ಕುತ್ಕೊಂಡು ನೀವು. ನಿಮ್ಗೇನು ಮಾಡೋಕ್ಕೆ ಬದುಕಿಲ್ಲ ನೋಡು, ಅದಕ್ಕೇನ ನೀವೇನು ಮದುವೆ ಮಾಡಕ್ಕೆ ಬಂದಿಲ್ಲ, ಎಲ್ಲಾರನ್ನೂ ನೋಡಿ ಆಡ್ಕೊಳಕ್ಕೆ ಬಂದಿದ್ದೀರ. ನಿಮ್ಮನ್ನ ಅದಕ್ಕೆ ಹಳ್ಳಿ ಗಮರು ಅನ್ನೋದು. ಹ್ಞೂ ಹ್ಞೂ ಬಾರ ಮತ್ತೆ ಊಟ ಮಾಡ್ಕೊಂಡು ಬರೋಣ. ತಿರ್ಗಾ ಊಟ ಮಾ ಊಟ ಗೀಟ ಖಾಲಿ ಆದತ್ತು. ಮೊದಲೇ ಎಸ್ ಮದ್ವೆ ಎಷ್ಟು ಜನಕ್ಕೆ ಅಂತ ಮಾಡ್ಸಿರ್ತಾರೆ. ಆಮೇಲೆ ಏನಾರು ಹೆಚ್ಚು ಜನ ಬಂದರೆ ಅದು ಖಾಲಿ ಆದರೆ ಉಪವಾಸ ಮನಿಕೊಂಬೇಕಾಗ್ತೈತಿ. ಬೆಳಗ್ಗೆ ಮುಹೂರ್ತ ಬೇರೆ ಹೊತ್ತು ಮುಂಚೆ ಐತೆ. ಒಂದು ಸತಿ ಮುಹೂರ್ತ ಆದ್ಮೇಲೆ ಅವ್ರು ಊಟ ಕೊಡೋದು. ಬಾ, ಫಸ್ಟ್ ಊಟಕ್ಕೆ ಹೋಗಿ ಬಂದು ಅಲ್ಲಿ ಇಲ್ಲೇ ಕೂತ್ಕೊಳ್ಳೋಣ. ಈ ಜಾಗದಾಗ ಬ್ಯಾಗಿಗೆ ಹೋಗೋಣ, ಖರ್ಚು ಹೋಗೋಣ. ಇಲ್ಲಾದ್ರೆ ಅದೇನೋ ಅವಳು ನಾವು ಸ್ಪೆಷಲಾಗಿ ಶಾಸ್ತ್ರ ಮಾಡ್ತೀವಿ ಅಂದಲ್ಲ, ಅವಳು ಶೂರ್ಪನಕ್ಕೆ ಅಂತಾಳೆ. ಆಗ ನಾನು ನೋಡ ಅದೆಂಥ ಶಾಸ್ತ್ರ ಮಾಡ್ತಾಳೆ ನೋಡೋಣ, ಬಾ ಫಸ್ಟ್ ಊಟಕ್ಕೆ ಹೋಗಿ ಬರೋಣ. ರಾಮ ರಾಮ, ಊಟದ ದಾಲ್ ನೋಡಿ ಹೆಂಗೈತೆ ಶಾಂತಿ, ಒಳ್ಳೆ ಫೈವ್ ಸ್ಟಾರ್ ಹೋಟ್ಲ್ ಇದ್ದಂಗೆ ಐತಲ್ಲ. ನಾವು ಜೀವನದಾಗೂ ಇಂಥದ್ರ ಕಾಣಿಕಿರಿಲ್ಲ ಕಣೆ. ಇವತ್ತು ಹೆಂಗೆ ಇವ್ರ ಮದ್ವೆಗೆ ಬಂದು ಒಳ್ಳೆ ಕೆಲಸ ಮಾಡಿ ನೋಡು. ಹ್ಞೂ ಒಳ್ಳೆ ಚೆನ್ನಾಗೈತೆ ಕಣೆ, ನೋಡಿದ್ರೆ ಹೊಟ್ಟೆ ತುಂಬೋಕೈತೆ. ಇನ್ನು ಊಟ ಎಲ್ಲಿ ಸೇರುತ್ತೆ ಅಜ್ಜಿ? ಬರೀ ಊಟದ ದಾಲ್ ನೋಡಿ ಖುಷಿ ಪಡ್ಬೇಡ, ಇನ್ನು ಊಟ ಹೆಂಗೈತೆ ನೋಡ ನೀರು. ಹಾಂ, ಆ ಊಟದ ದಾಲ್ ಚೆಂದದಕ್ಕೆ ಇದ್ದಕ್ಕೆ ನಾವು ಊಟ ಚೆನ್ನಾಗೈತೆ ಅಂತ ಏನು ಗ್ಯಾರಂಟಿ ಹೇಳು? ಇನ್ನು ಊಟ ಹೆಂಗೆ ಹೆಂಗೆ ಮಾಡ್ಸೋರೆ, ಎಂತೆಂಥದ್ದು ಮಾಡ್ಸೋರ, ಸುಮ್ಮನಿರು. ಇದ್ರಾಗ ನಿಮಗೆ ನೋಡಿ ಹೊಟ್ಟೆ ತುಂಬಿಸ್ಕೊಂಡ್ರೆ ಹೊಟ್ಟೆ ತುಂಬ ಊಟ ತಿನ್ನೋಕ್ಕಾಗಲ್ಲ. ಹ್ಞೂ ಇರು, ಬಾ ಕುತ್ಕೊಬಾ, ಊಟ ಮಾಡೋಣ. ಅಜ್ಜಿ ರಂಗಜ್ಜಿ ಫೋಟೋ ತೆಗೆಸ್ಕೊಂಬಂದ್ರ? ಹ್ಞೂ ಸರಿ ಆಯಿತು, ಊಟ ಮಾಡಿ ಅಜ್ಜಿ, ಸಂಕೋಚ ಪಡಬೇಡ್ರಿ, ನಿಮ್ಮನೆ ಅಂದ್ಕೊಂಡು ಊಟ ಮಾಡ್ರಜ್ಜಿ. ಇಲ್ಲಿ ನಾವೇನು ಲಿಮಿಟಾಗಿ ಮಾಡಿಸಿಲ್ಲ, ಎಲ್ಲರಿಗೂ ನಾವು ಆಗೋ ಥರನೇ ಮಾಡಿಸಿದ್ದೀವಿ, ಯಾರೂ ಆರ್ಡ್ರು ಪಾಡ್ರು ಕೊಟ್ಟು ಮಾಡಿಸಿಲ್ಲ ಆಯಿತಾ. ಚಿಂಟು ಹೊಟ್ಟೆ ತುಂಬ ಊಟ ಮಾಡಮ್ಮ, ಊಟ ಸೂಪರಾಗಿದೆ. ಸರಿ ಆಂಟಿ ಆಯಿತು. ಹ್ಞೂ ನೀನು ಅಲ್ಲಿ ಕೂತ್ಕೊಳ್ಳಿ, ನಾನು ಇಲ್ಲಿ ಕೂತ್ಕೊಂತೀನಿ. ಏ ನೀನು ಇಲ್ಲಿ ಕೂತ್ಕೊಳ್ಳೆ, ಊಟ ಮಾಡೋಣ ಈಗ. ಊಟ ಬಡ್ಸ ನೋಡಿ ಶಾಂತಿ, ಎಷ್ಟು ಅಚ್ಚುಕಟ್ಟಾಗಿ ಹೋಯ್ತಾರೆ, ಟೋಪಿ ಕಂಡು ಕೈಗೆ ಲ್ಯಾತ್ರವ ಹಾಕೊಂಡು. ಹ್ಞೂ ಮೇ ಭಾಳ ಅಚ್ಚುಕಟ್ಟಾಗಿ ಮಾಡ್ಸಾರಮ್ಮ. ಶಾಂತಿ, ಇದು ಯಾವ್ದು ಉದ್ದಕ್ಕೆ ಕರ್ಗೈತೆ, ಸೀದಿರೋದಿದ್ದಂಗೈತೆ, ಯಾವ್ದು ಇವು ಕಡಲೆ ಬೀಜ ಅಂತ ನನಗೆ ನುರಿಯೋದೇ ಇಲ್ಲ. ಹ್ಞೂ ಹೆಸರು ಕಾಳು. ಏ ಊಟ ಯಾಕೋ ನನಗೆ ನೋಡಿ ಸುಮಾರು ಅನ್ಸುತ್ತಮ್ಮ. ನಮ್ಮ ಕಡೆ ಅಂತ ನಮ್ಮ ಹಳ್ಳಿ ಊಟ ಏನಿಲ್ಲ ಇಲ್ಲಿ. ಅಜ್ಜಿ ಅದು ಬೆಂಡೆಕಾಯಿ ಫ್ರೈ, ಈಗ ಎಲ್ಲನ ಬೆಂಡೆಕಾಯಿ ಫ್ರೈ ಮಾಡಿ ಊಟಕ್ಕೆ ಕೊಡೋದು, ನಿಮಗೆ ಗೊತ್ತಾಗಲ್ಲ, ಸುಮ್ಮನೆ ತಿನ್ನು, ಚೆನ್ನಾಗಿರುತ್ತೆ. ನಿಂಗೆ ನುರಿದಿಲ್ಲನ ಅಲ್ಲಿ ಬಿಡು, ಅಲ್ಲಿ ಅಮ್ಮ ತಿಂತಾಳೆ. ನೀನು ನುರಿಯೋನ ಹಾಕಿಸ್ಕ, ನುರಿದಿಲ್ಲನ ಬಿಡು. ಊಟ ಚೆನ್ನಾಗೈತೆ ಹೇಳು, ಚೆನ್ನಾಗಿ ಮಾಡ್ಸೋರೆಲ್ಲನ. ಅಮ್ಮ ಸ್ವೀಟ್ ನನಗೆ ಕೊಡಮ್ಮ. ಏ ಬ್ಯಾಗಕ್ಕೆ ಹಾಕಳೆ, ಊರಿಗೆ ಹೋದ ತಿನ್ನಿವಂತೆ. ಆಗ ಒಜ್ಜಿನೇ ಹೆಂಗಿದ್ರು ತಿನ್ನಲ್ಲ, ಒಜ್ಜಿದು ತೆಗ್ದಾಕ ಕೈದ್ಮೇಲನ ಈಗ ಇದೇನೋ ಮೊಡ್ಲಕ್ಕಿಗೇನೋ ಕೊಟ್ಟಾರ ನೋಡು, ಇದನ್ನೂ ಹಾಕ್ ಬ್ಯಾಗಕ್ಕೆ, ಮನೆಗೆ ಹೋದಾಗ ನೋಡ್ಕೊಳ್ಳೋಣ. ಹ್ಞೂ ಈಗ ಇದ್ದಿದ್ದೇನೋ ಒಂದು ಸ್ಪೆಷಲ್ ಹಾಕ್ಯಾರ ಕಣೆ, ಅದೇ ನೋಡು ತಕ್ಕ ಇರುತ್ತೇನೋ ನೋಡಿ. ನಾಳೆ ತಕ ನಾಳೆ ತಕ ಇರೋದಾದ್ರೆ ಬ್ಯಾಗಕ್ಕಿಕ್ಕ, ಇಲ್ಲಾಂದರೆ ಹಾಗೆ ಕೈಗೆ ಇಟ್ಕ ನೀವು ರೋಮರಾತ್ರಿಗೆ ತಿನ್ನಿವಂತೆ ಅಲ್ಲಿ. ಏ ಶಾಂತಿ ಬಾರಿ ಊಟ ಆತು. ಕೈಯಲ್ಲಿ ತೊಳ್ಕೊಂಡು ತೋರ್ಸ, ನಮಗೆ ಎಲ್ಲ ಗೊತ್ತಾಗಲ್ಲ. ಅವನಲ್ಲಿ ಪಲ್ಲಿ ಒಂಥರ ವಿಚಿತ್ರ ಇರ್ತಾನೆ, ನನಗೆ ತಿರ್ಗೋದು ಗೊತ್ತಾಗಲ್ಲ. ಅವು ಏನಿಲ್ಲ, ಕೈ ತೊಳ್ಕೊಂಡು ಹೋಗೋಣ ಬಾ, ಇನ್ನೊಂದಿನ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾರೆ, ನೋಡೋಣ ನಾವು ಕೂತ್ಕೊಂಡು.
ಏನು ನೋಡಿ ರಂಗಜ್ಜಿ ಅತ್ತ, ಸಾಕಾಗೈತೆ ನನಗೆ. ಬೆಳಗ್ಗೆಯಿಂದ ಹೊಲ್ದಾಗ ಕೆಲಸ ಒಂದೇ ಸಮಕ್ಕೆ ಮಾಡಿ ಮಾಡಿ ಆ ಬಸ್ಸಾಗ ಬಂದಿದ್ಕು ಅದಕ್ಕೂ ಮೈನೋವಾಗ್ಬಿಟ್ಟೈತೆ. ಇಲ್ಲಿ ಲೈಟಿಂಗ್ಸಿನ ಬೆಳಕು ನೋಡು, ಕಣ್ಣೆಲ್ಲ ಉರಿ, ನನಗೆ ತಲೆನೋವು ಬಂದ್ಬಿಟ್ಟೈತಮ್ಮ. ನೋಡಿ, ಊಟ ಆಗೈತೆ, ಹೋಗಿ ಮನೆ ಕಾಣೋಣ. ಅವ್ರನ್ನೇ ಶಾಸ್ತ್ರ ಮಾಡ್ತಾರೆ, ಅವೇ ಬಳೆ ತೋರ್ಸೋದು, ಆಮೇಲೆ ಅವರು ಅರಿಶಿನ ಶಾಸ್ತ್ರ ಅಷ್ಟೇ ಮಾಡೋದು, ಇನ್ನೇನಿಲ್ಲ. ಆಸೆ ಪಾಸೆ ಹಚ್ಚುತ್ತಾರೆ. ನೋಡಿ ಅತ್ತ, ಅದೇನು ಬಟ್ಟೆ ಗಿಟ್ಟೆ ತಂದಿದ್ರೆ ತಗೊಂಡೋಗಿ ಕೊಡೋಗು. ಹ್ಞೂ ಬಾ, ನಾನು ಕೊಡ್ಬೇಕು ಬಟ್ಟೆ ಕೊಟ್ಟು ಹಾಗೇನ ಹೇಳಿ ಹೋಗಿ ಮನೆ ಕಾಣೋಣ. ಯಾರು ಇದ್ದಿರ್ತಾರೋ ಅಂದ್ರೆ ಆಸೆದಿಂದ ತಕನ. ಹ್ಞೂ ಈಗ ಹೋಗ್ಲಿಲ್ಲ ಅಂದರೆ ರೂಮ್ಗಳು ಖಾಲಿ ಆಗ್ತವೆ, ಆಮೇಲೆ ಚಳಿಯನ್ನು ನೋಡಿಕೊಂಡು ಕೂತ್ಕೊಬೇಕಾಗ್ತೈತಿ. ನೋಡಿ, ನಿಮ್ಗೆ ಹಂಗೂ ಶಾಸ್ತ್ರ ನೋಡಬೇಕು ಅಂದರೆ ಬೆಳಗ್ಗೆಗೆ ಆ ಟಿ ವಿಗೆ ಬರಂಗೆ ಹಾಕ್ತಾರೆ, ಮೂರ್ತಕ್ಕೆ ಬರ್ತೀವಲ್ಲ ಆವಾಗ ನೋಡಿವಂತ ನೋಡಿ ಅಮ್ಮ ಅಂತ. ಇಲ್ಲಾಂದರೆ ಮದುವೆ ಕ್ಯಾಸೆಟ್ ತರ್ತಾರಲ್ಲ ಊರಿಗೆ, ಆವಾಗಾದ್ರೂ ಕೂತ್ಕೊಂಡು ನೋಡಿವಂತೆ ನೋಡಿ. ರಂಗಜ್ಜಿ ಸಾಕಾಯ್ತು, ಮನೆ ಕಣನ. ಹ್ಞೂ ಬಾರ ಮತ್ತೆ ಹೋಗೋಣ. ನನಗೂ ಕುತ್ಕೊಂಡು ಕುತ್ಕೊಂಡು ಸಣ್ಣ ನೋವಾಗೈತಿ, ಹೋಗಿ ಮನೆ ಕಾಣೋಣ. ಅದೇನೋ ಬೆಳಗ್ಗೆ ತೀರಾ ಕ್ಯಾಸೆಟ್ ಟಿ ವಿಗೆ ಹಾಕ್ತಾರೆ ಅಂತಲ್ಲ, ಟಿ ವಿ ನೋಡಿರಾತು, ಆವಾಗ ನೋಡಿರೋದು ಇವಾಗ ನೋಡಿರೋದೇನೋ. ತಿರ್ಗ ರೂಮ್ಗಳು ಕಾಲ್ಗಿಲಿ ಆದವು. ನೋಡಿ ಹೋಗೋಣ. ಅಲ್ಲ ಕಣೆ ಶಾಂತಿ, ಒಂದಿಷ್ಟು ಅಡಿಕೆ ಎಲ್ಲ ನನಗೆ ಕೊಡ್ಲಿಲ್ವಲ್ಲ? ಅಡಿಕೆ ಎಲ್ಲ ಕೊಟ್ಟಿದ್ರೆ ಅತ್ತ ಅಡಿಕೆ ಎಲ್ಲ ಹಾಕೊಂಡು ಹೋಗ್ಬೋದಿತ್ತು. ಎಂಥ ಜನನೇ ಇವರು, ಒಂದಪ್ಪ ಅಡಿಕೆ ಒಂದು ಎಲೆ ಕೊಡ ಅಂತ ಕೊಡಲಿಲ್ಲ. ಥ ಬಾರ ಮತ್ತೆ ನಮ್ಮ ಹಳ್ಳಿಗಳ ಕಡೆಗೆ ಸರಿ, ಇದೇನಾಗಲಿ ಟೌನು ಸರಿ ಇಲ್ಲ. ಹ್ಞೂ ಅದೇ ಆದ್ರ ಮದುವೆ ಮಾಡ್ತಾರೆ ಏನೋ, ಒಂದು ಎಲೆ ಎಲೆ ಅಡಿಕೆ ಕೊಡ್ಲಿಲ್ಲ. ನಮ್ಮ ಹಳ್ಳಿಗಳಾಗಾದ್ರೆ ಆ ಅಡಿಕೆ ಎಲೆ ತಟ್ಟೆ ಸುಂಗಾಯಿ ಎಲ್ಲ ತಗೊಂಬಂದು ಇಟ್ಬಿಡ್ತಾರೆ ಜನಗಳ ತಕ್ಕೆ. ಹ್ಞೂ ಆ ಬೆಳಕರಿ ತಕ್ಕ ಆಗ ಅಷ್ಟು ಹಾಕೊಂಡು ಕುತ್ಕೊಂತಾರೆ. ಅವಾಗ ಅವಾಗ ಟೀ ಅಂತೆ ಕಾಫಿ ಅಂತ ಎಲ್ಲ ಕೊಡ್ತಾರೆ. ಇಲ್ಲ ಆತದಿಲ್ಲ ಏನಿಲ್ಲ. ಅಜ್ಜಿ, ಅಲ್ಲಿ ಇವಾಗ ಅಡಿಕೆಲ್ಲ ಕೊಡಲ್ಲ ಯಾರೂ, ಅಲ್ಲಿ ಕೊಟ್ರಲ್ಲ ಬೇಡ ಅಂತ, ಆಗ ಅದನ್ನು ಅಷ್ಟೇ ಕೊಡೋದು. ಅಲ್ಲೇ ಇಸ್ಕೊಂಡು ತಿಂದು ಬರಬೇಕು. ನಿಮ್ಗೆ ಇಸ್ಕೊಳ್ಳಜ್ಜಿ ಅಂದ್ರೆ ನಿಮ್ಗೆ ಯಾತದ ಚೆನ್ನಾಗಿಲ್ಲ ಅಂತ ಬಂದೆ, ಎಷ್ಟು ಚೆನ್ನಾಗಿರೋದು ಗೊತ್ತೇ? ಹ್ಞೂ ನೋಡಿ ಅತ್ತ, ಯಾಕೆ ವಾಪಸ್ ಬಂದಿದ್ದೀವಿ, ತಿರ್ಗಾಲ್ ಬಿಡ್ಕೊಳಲ್ಲ ಹೋದ್ರೆ. ನೋಡಿ ಮನೆ ಕೊಡೋಣ. ಹ್ಞೂ ಸರಿ ಬಾರವತ್, ಬೆಳಗ್ಗೆ ಗಾನ ನೋಡಿ ಅಂತ ಸಿಕ್ಕಿರೆ ಹೇಳು ನನಗೆ, ಇಂಥದ್ದು ಹಾಕೊಂಡೇಬೇಕು ಅಂತ ಇಸ್ಕೊಂಡು ಹಾಕೊಂತೀನಿ. ಹ್ಞೂ ನೀನು ಇವಾಗ ಮಾಡ್ದಂಗೆ ಮಾಡಬೇಡ. ಹ್ಞೂ ಇಲ್ಲ ನೋಡಿ, ಬೆಳಗ್ಗೆ ಹೊತ್ನಾಗ ಯಾರು ಬೀಡ ಕೊಡಲ್ಲ, ರಾತ್ರಿ ಹೊತ್ನಾಗ ಅಷ್ಟೇ ಕೊಡೋದು. ಬೆಳಗ್ಗೆ ನಾನು ಅಡಿಕೆಲ್ಲ ಕೊಡ್ತಾರೆ, ಹಾಕೊಂಡಿವಂತೆ. ನನಗೆ ಕೊಟ್ಟಿದ್ದು ನಿಮಗೆ ಕೊಡ್ತೀನಿ ನೋಡಿ, ಹಾಕೊಂಡಿವಂತೆ. ಓಕೆ ಫ್ರೆಂಡ್ಸ್, ನಾನು ನಮ್ಮಮ್ಮ ಅಜ್ಜಿ ಎಲ್ಲ ಮನೆ ಕಣಕ್ಕೆ ಹೋಗ್ತೀವಿ ಇವಾಗ. ಬಾಯ್ ಬಾಯ್. ಬೆಳಗ್ಗೆ ನಾಳೆಗೆ ಮುಹೂರ್ತಕ್ಕೆ ಬರ್ತೀವಿ, ಆವಾಗ ಹೇಳ್ತೀನಿ ಮುಹೂರ್ತದಾಗೆ ನಮ್ಮ ಅಮ್ಮನ ನಮ್ಮ ಅಜ್ಜಿ ಹೆಂಗೆ ಮಾತಾಡ್ತಾರೆ ಅಂತ, ಸರಿನಾ? ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಫುಲ್ ವಿಡಿಯೋ ವಾಚ್ ಮಾಡಿ.